ವಕೀಲರಲ್ಲ, ಇಡೀ ನಮ್ಮ ರಾಜ್ಯದ ವಕೀಲರಿಗೆ ನಾವು ಒಂದು ವಿನಂತಿ ಮಾಡ್ತೀವಿ. ಆ, ವಕೀಲರಂದ್ರೆ ಅಣ್ತಮ್ಮರಾಗಿರ್ಬೇಕು. ಒಂದು ಯಾವುದೇ ಒಂದು ಆಸ್ತಿ ಸಲುವಾಗಿ ಆ, ಇಂಥ ಯುವ ನ್ಯಾಯಾಧೀಶರು ಮರ್ಡರ್ ಮಾಡುವಂಥ ಅವ್ರು ಏನು ಇನ್ವಾಲ್ವ್ ಆದ್ರಲ್ಲ, ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ಸರ್ಕಾರ ತೆಗೆದುಕೊಳ್ಬೇಕು. ಮತ್ತು ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟ ಈ ಎರಡು ಕೇಸ್ನಲ್ಲಿ, ಇದು ಗೋಕಾಕದಲ್ಲಿ ಅಖಿಲ್ದವ್ರನ್ನ ವಕೀಲರು ಹಾಡಗಳನ್ನೇ ಓಪನ್ ಗಟರ್ದಾಗ ಬಿಡ್ತಾರೆ, ಗಟರ್ದಾಗ ಗಿಡ್ನವ್ರು. ಒಬ್ಬ ವಕೀಲದನಂದ್ರೆ ಅವನ್ನ ಬಡಿಯೋದು, ಓಪನ್ ಆಗಿ ಇದು ಮಾಡೋದು, ಏನೋ ಕಂಟೆಂಟ್ ಕಾರ್ಯ ಕುಂತ ಹೇಳ್ಬೇಕು. ಗಟರ ಹಟ್ಟುವ ಸಂದರ್ಭದಲ್ಲಿ ಅವನನ್ನು ಬಡಿಯುವಂಥ ಕಾರ್ಯ ನಡೀತದವ. ಆ, ಇದು ಅಗದಿ ರೋಷಾರೇಷವಾಗಿ ವಕೀಲರಿಗೆ ಇದಾಗ್ತದವ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಕೀಲರು ಅದಾರ, ಕಾನೂನು ಸಚಿವರು ವಕೀಲರು ಅದಾರ. ವಕೀಲರ ಬಗ್ಗೆ ಸೇಫ್ಟಿ ಆದಂಥ ಮೆಜರ್ ಸರಿಯಾಗಿ ಇನ್ನೂ ತಗೋಗ್ತಾ ಇರಲ್ಲ ನೀವು. ಈ ವಕೀಲರ ಪ್ರೊಟೆಕ್ಷನ್ ಆ್ಯಕ್ಟ್ ಮಾಡಿದ್ರೆ ಅದನ್ನು ಸಂಪೂರ್ಣ ಇಂಪ್ಲಿಮೆಂಟ್ ಆಗತ್ತಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ, ಗೃಹ ಮಂತ್ರಿಗಳು ಒಂದು
ಕೇಳ್ತಿ.
ಈಗ ನಮ್ಮ ಬೆಳಗಾವಿ ವಕೀಲರ ಸಂಘ ಮತ್ತು ರಾಯಬಾಗ ವಕೀಲರ ಸಂಘ ಇವತ್ತು ದಿವಸ ಪ್ರತಿಭಟನೆ ಮಾಡಿ ಆ, ರಾಯಬಾಗ್ ಯುವ ನ್ಯಾಯವಾದಿ ಸಂತೋಷ್ ಅಶೋಕ್ ಪಾಟೀಲ್ ಅವ್ರನ್ನ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅಪಹರಣ ಮಾಡ್ಕೊಂಡು ಹೋಗಿದ್ರು. ಶುರುವಾತಿಗೆ ಸ್ವಲ್ಪ ಪಿ ಅವರು ಹೆಚ್ಚು ಮುಚ್ಚು ತೋರಿಸಿದ್ರೆ ಅದು ಮರ್ಡರ್ ಆಗೋದು ತಪ್ಪು ಅದೊಂದೇ. ಆದ್ರೆ ಆಮೇಲೆ ಮುಂದೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದಾಗ.
ಬಿದಿರು ಸಮ.